ನಮಸ್ತೆ ಎಲ್ರಿಗೂ. Hello my dear students. Last ಕ್ಲಾಸಲ್ಲಿ ನಾವು ಸೆಕೆಂಡ್ ಚಾಪ್ಟರ್ ಇದರಲ್ಲಿ ಸಾರ್ಟಿಂಗ್ ಮೆಟೀರಿಯಲ್ಸ್ ಇಂಟು ಗ್ರೂಪ್ಸ್ ಇದರಲ್ಲಿ ನಾವು ಡೈರೆಕ್ಟ್ ಮತ್ತು ಇಂಡೈರೆಕ್ಟ್ ಕ್ವಶನ್ ಆನ್ಸರ್ಸನ್ನು ಡಿಸ್ಕಸ್ ಮಾಡಿದ್ವಿ. ಇವತ್ತು ನಾವು ಸಾರಿ ಇವತ್ತು ನಾವು ಇದರಲ್ಲೇ ಟೂ ಪಾಯಿಂಟ್ ಒನ್ ಮತ್ತು ಟೂ ಪಾಯಿಂಟ್ ಟೂನಲ್ಲಿ ಸಿ ಇ ಟಿಗೆ ಯೂಸ್ ಆಗುವಂತಹ true or true or false, add out and fill in the blanks ಅನ್ನು ಡಿಸ್ಕಸ್ ಮಾಡೋಣ. ಸರಿ ತಪ್ಪು ಮತ್ತು ಗುಂಪಿಗೆ ಸೇರದ ಪದ ಹಾಗೂ ಬಿಟ್ಟ ಸ್ಥಳವನ್ನು ತುಂಬಿರಿ. ಇದರಲ್ಲಿರೋದೇ ಟೂ ಪಾಯಿಂಟ್ ಮತ್ತು two point one and two point two unit. ಅದರಲ್ಲಿ ನಾನು ಸಿ ಇ ಟಿಗೆ ಹೆಲ್ಪ್ ಆಗುವಂಥ ಕ್ವಶನ್ ಆನ್ಸರ್ಸನ್ನು ಪಿಕ್ ಮಾಡಿದ್ದೀನಿ. Let's see the questions. The first question is, select the objects from the following which shines. ಇಲ್ಲಿ ಕೆಳಗೆ ಕೊಟ್ಟಿರುವಂತಹ ವಸ್ತುಗಳಲ್ಲಿ ಯಾವ ವಸ್ತುಗಳು ಹೊಳೆಯುತ್ತವೆ ಅದನ್ನು ಗುರುತಿಸಿ ಪಟ್ಟಿ ಮಾಡಿ ಅಂತ ಇದೆ. See the answer: glass bowl, wooden table, ceramic bowl, woollen bag, pen, book, plastic toy, steel spoon, cotton shirt, aluminium bowl, iron rod, glass glass vase, cotton pillow, iron table, plastic chair, leather shoes. ನೀವು ಈ ಆಬ್ಜೆಕ್ಟ್ಸನ್ನು ನೋಡಿದ್ರೆ ನೋ ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು. ಈ ಗ್ಲಾಸ್ ಬೌಲು ಹೊಳೆಯುತ್ತಲ್ಲ ಕೆಲವೊಂದು ಟೈಮು, ಅದೇ ಥರ ಪೆನ್ನು ಹೊಳೆಯುತ್ತೆ, ಸಿರಾಮಿಕ್ ಬೌಲು ಹೊಳೆಯುತ್ತೆ ಅಂತ. ಆದರೆ ಇದೆಲ್ಲ ಸ್ಲೈಟಾಗಿ ಹೊಳೆಯುತ್ತೆ, ಪೂರ್ತಿಯಾಗಿ ಹೊಳೆಯೋದಿಲ್ಲ, ಮಬ್ಬಾಗಿ ಹೊಳೆಯುತ್ತೆ. ಆದರೆ ಪೂರ್ತಿಯಾಗಿ ಹೊಳೆಯುವಂತಹ ವಸ್ತುಗಳು ಯಾವುದಪ್ಪ ಅಂದರೆ ಮೆಟಲ್ಸ್ ಮಾತ್ರ. ಮೆಟಲ್ ಅಂದರೆ ಲೋಹಗಳು. ಅದಕ್ಕೆ ಇಲ್ಲಿ ನೋಡಿ ನಾನು ಸೆಲೆಕ್ಟ್ ಮಾಡಿರೋದು steel spoon, aluminium bowl, iron rod, iron table. ಇದಿಷ್ಟು ಏನು ಹೊಳೆಯುವಂತಹ ವಸ್ತುಗಳಿಗೆ ಉದಾಹರಣೆ. ಓಕೆನಾ? See the second question. State whether the statement given below is true or false. ಹಾಗಂದ್ರೆ ಏನರ್ಥ? ಕೆಳಗೆ ಕೊಟ್ಟಿರುವಂತಹ ವಾಕ್ಯಗಳಲ್ಲಿ ಯಾವುದು ಸರಿ ಯಾವುದು ತಪ್ಪು ಗುರುತಿಸಿ ಅಂತ ಇದೆ. ಓಕೆನಾ? See the first question. A, stone is transparence while glass is opaque. ಇಲ್ಲಿ ಟ್ರಾನ್ಸ್ಪರೆನ್ಸ್ ಅಂದ್ರೇನು? ಪಾರದರ್ಶಕ. ಒಪೇಕ್ ಅಂದ್ರೇನು? ಅಪಾರದರ್ಶಕ. ಓಕೆನಾ? ಪಾರದರ್ಶಕ ಅಂದರೆ ಒಂದು ಪರದೆಯಿಂದ ಇನ್ನೊಂದು ಪರದೆಗೆ ನೇರವಾಗಿ ನಾವು ನೋಡಲು ಸಾಧ್ಯವಾಗುವುದನ್ನು ಟ್ರಾನ್ಸ್ಪರೆನ್ಸ್, ಪಾರದರ್ಶಕ ಅಂತೀವಿ. ಅದೇ ರೀತಿ ಒಪೇಕ್ ಅಂದರೆ ಒಂದು ಪರದೆಯಿಂದ ಇನ್ನೊಂದು ಪರದೆಗೆ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ನಾವು ನೋಡಲು ಸಾಧ್ಯವಾಗದೇ ಇರುವಂಥದ್ದನ್ನು ಒಪೇಕ್, ಅಪಾರದರ್ಶಕ ಅಂತ ಕರಿತೀವಿ. ಓಕೆನಾ? ಇಲ್ಲಿ ಏನು ಹೇಳಿದ್ದಾರೆ ಕ್ವಶನು? ಸ್ಟೋನ್ is transparence, ಕಲ್ಲು ಪಾರದರ್ಶಕ, ವೈಲ್ ಗ್ಲಾಸ್ is opaque, ಆದರೆ ಗಾಜು ಅಪಾರದರ್ಶಕ ಅಂತ ಹೇಳಿದ್ದಾರೆ. ತಪ್ಪಲ್ವಾ ಇದು? ಸೊ ಫಾಲ್ಸ್. ಕಲ್ಲೇನು ಅಪಾರದರ್ಶಕ ಆ್ಯಕ್ಚುಲಿ, ಗ್ಲಾಸು ಪಾರದರ್ಶಕ, ಆದರೆ ಇಲ್ಲಿ ಉಲ್ಟಾ ಹೇಳಿದ್ದಾರೆ. So the statement is false, ಅಂದರೆ ತಪ್ಪು. See the second question B, is a notebook has a lustre while eraser does not. ಇಲ್ಲಿ ನೋಡಿ, ಸೆಕೆಂಡ್ ಕ್ವಶನ್ ಹೇಳಿದರೆ ಒಂದು ಪುಸ್ತಕ ಒಳೆಯುತ್ತೆ ಆದರೆ ಎರೇಸರ್ ಒಳೆಯೋದಿಲ್ಲ. ಈ ಸ್ಟೇಟ್ಮೆಂಟ್ ಕೂಡ ತಪ್ಪು. ಯಾಕೆ ಹೇಳಿ? ಪುಸ್ತಕವೂ ಒಳೆಯೋದಿಲ್ಲ, ರಬ್ಬರು ಸಹ ಒಳೆಯೋದಿಲ್ಲ. ಹಾಗಾಗಿ ಎರಡೂ ಸ್ಟೇಟ್ಮೆಂಟು ತಪ್ಪು. See the third question, chalk dissolves in water. Chalk ಅಂದರೆ ಯಾವುದು? ಸೀಮೆ ಸುಣ್ಣ. ಓಕೆನಾ? ಸೀಮೆ ಸುಣ್ಣ ನೀರಿನಲ್ಲಿ ಕರಗುತ್ತದೆ ಅಂತ ಹೇಳಿದ್ದಾರೆ. ನೀವು ಬೇಕಾದ್ರೆ ಇದನ್ನು ಪ್ರಯೋಗ ಮಾಡಿ ನೋಡಿ ಮನೆಯಲ್ಲಿ. ಚಾಕ್ ಪೀಸನ್ನು ತಂದು ಅದನ್ನು ಪುಡಿ ಮಾಡಿ ನೀರಿಗೆ ಹಾಕಿ ಅದು ಕರಗೋದಿಲ್ಲ, ಆದರೆ ಕರಗುತ್ತೆ ಅಂತ ಇಲ್ಲಿ ಹೇಳಿದ್ದಾರೆ. ಚಾಕ್ ಡಿಸಾಲ್ವ್ಸ್ ಇನ್ ವಾಟರ್, ಸೀಮೆ ಸುಣ್ಣ ನೀರಿನಲ್ಲಿ ಕರಗುತ್ತದೆ. ಇದು ಈ ವಾಕ್ಯ ತಪ್ಪು. ಸೊ ಫಾಲ್ಸ್ ಅಂತ ಇಲ್ಲಿ ಹಾಕಿದ್ದೀವಿ. See the next question D, a piece of wood floats on water. ಏನಾಗಂದ್ರೆ ಮರದ ಚೂರು ಅಥವಾ ಮರದ ತುಂಡು ನೀರಿನ ಮೇಲೆ ತೇಲುತ್ತದೆ. ಸರಿ, ಟ್ರೂ ಅಂತ ಇದೆ ಸ್ಟೇಟ್ಮೆಂಟ್. ಹೌದು, ನೀವು ನೀವೊಂದು ಲೋಟದಲ್ಲಿ ನೀರನ್ನು ತಗೊಂಡು ಮರದ ಪುಡಿ ಆಗ್ಬೋದು ಅಥವಾ ಮರದ ತುಂಡನ್ನು ಹಾಕಿ, ಆದರೆ ತುಂಬ ಭಾರವಾಗಿರೋ ಮರದ ತುಂಡು ಹಾಕಿದ್ರೆ ಮುಳುಗುತ್ತೆ. ಆದರೆ ಮರದ ಚ ಪೀಸನ್ನು, ಸಣ್ಣ ಪೀಸನ್ನು ಹಾಕಿ ಅದು ತೇಲುತ್ತೆ. So the statement is true, ಸರಿ. Next question E, ice cube is opaque. ಮಂಜುಗೆಡ್ಡೆ ಅಪಾರದರ್ಶಕ ಅಂತ ಹೇಳಿದ್ದಾರೆ. ಹೌದು, ಸರಿ, ಟ್ರೂ. ಮಂಜುಗೆಡ್ಡೆಯನ್ನು ನೀವು ತಗೊಂಡು, ಈಗ ಫ್ರಿಡ್ಜ್ ಎಲ್ಲರ ಮನೇಲಿ ಸಾಮಾನ್ಯವಾಗಿರುತ್ತೆ, ಮಂಜುಗೆಡ್ಡೆಯನ್ನು ತಗೊಂಡು ನೀವು ನಿಮ್ಮ ಕಣ್ಣಿಂದ ಆ ಕಡೆ ಒಂದು ಇನ್ನೊಂದು ಕಡೆ ಇರುವಂತಹ ವಸ್ತುವನ್ನು ನೋಡೋದಕ್ಕೆ ಟ್ರೈ ಮಾಡಿ, ಅದು ಕಾಣೋದಿಲ್ಲ. ಅದಕ್ಕೋಸ್ಕರ ಮಂಜು ಏನು ಮಂಜುಗೆಡ್ಡೆ ಅಪಾರದರ್ಶಕ, ಸರಿ. See the next question F, glass window is translucent. ಇಲ್ಲಿ ಗಾಜಿನ ಕಿಟಕಿ ಟ್ರಾನ್ಸ್ಲ್ಯೂಸೆಂಟ್, ಟ್ರಾನ್ಸ್ಲ್ಯೂಸೆಂಟ್ ಟ್ರಾನ್ಸ್ಪರೆನ್ಸ್ ಅಂತ ಕೊಟ್ಟಿದ್ರೆ ಸರಿ ಹೋಗ್ತಿತ್ತು, ಇಲ್ಲಿ ಟ್ರಾನ್ಸ್ಲ್ಯೂಸೆಂಟ್ ಅಂತ ಕೊಟ್ಟಿದ್ದಾರೆ. ಟ್ರಾನ್ಸ್ಲ್ಯೂಸೆಂಟ್ ಅಂದ್ರೆ ಏನು ಹೇಳಿ? ಅರೆ ಪಾರದರ್ಶಕ, ಪಾರದರ್ಶಕನೂ ಅಲ್ಲ ಅಪಾರದರ್ಶಕನೂ ಅಲ್ಲ, ಅರೆ ಪಾರದರ್ಶಕ. ಗ್ಲಾಸ್ ವಿಂಡೋ, ಗಾಜಿನ ಕಿಟಕಿ ಒಂದು ಅರೆ ಪಾರದರ್ಶಕ ಅಂತ ಹೇಳಿದರೆ ತಪ್ಪು. ಕೆಲವೊಮ್ಮೆ ಇರುತ್ತೆ, ಆದರೆ ಗಾಜು ಅಂತ ಹೇಳಿರೋದ್ರಿಂದ ಈಗೆಲ್ಲ ತುಂಬಾ ಥರದ ಗಾಜು ಬಂದಿದೆ, ಫೈಬರ್ ಗ್ಲಾಸು, ಅದೆಲ್ಲ ಅಪಾರದರ್ಶಕ ಅರೆ ಪಾರದರ್ಶಕನೇ ಇರುತ್ತೆ. ಆದರೆ ಪೂರ್ತಿಯಾಗಿ ಗಾಜಿನ ವಿಂಡೋ ಏನು ಪಾರದರ್ಶಕವಾಗೇ ಇರುತ್ತೆ, ಅದು ಅರೆ ಪಾರದರ್ಶಕವಾಗಿರೋದಿಲ್ಲ. ಸೊ ಈ ಸ್ಟೇಟ್ಮೆಂಟು ತಪ್ಪು. See the next question, water is not opaque. ಏನಂತ ಹೇಳಿದರೆ ನೀರು ಅಪಾರದರ್ಶಕವಲ್ಲ. ಹೌದು, ಕರೆಕ್ಟ್. ನೀರು ಒಂದು ಪಾರದರ್ಶಕ. ಅಂದರೆ ಇಲ್ಲಿ ಕ್ವಶನನ್ನು ಅರ್ಥ ಮಾಡ್ಕೊಳ್ಳಿ, ನೀರು ಅಪಾರದರ್ಶಕವಲ್ಲ. ಹೌದು, ಅದು ಅಪಾರದರ್ಶಕ ಅಲ್ಲ, ಆ ಸ್ಟೇಟ್ಮೆಂಟು ಕರೆಕ್ಟ್. ನೀರು ಪಾರದರ್ಶಕ. ಸೊ ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ಕ್ವಶನ್ನ ಟ್ವಿಸ್ಟ್ ಮಾಡಿ ಕೇಳಿದರೆ ನೀರು ಟ್ರಾನ್ಸ್ಪರೆಂಟಾಗಿರುತ್ತೆ. ನೀವು ಒಂದು ಕೆರೆಯಲ್ಲಿ, ನದಿಯಲ್ಲಿ ನೀರಿನ ಕೆಳಗೆ ಕಲ್ಲನ್ನು ನೋಡ್ಬೋದು ಬರಿಗಣ್ಣಿನಿಂದ. ಟ್ರಾನ್ಸ್ಪರೆಂಟು ನೀರು ಆ್ಯಕ್ಚುಲಿ, ಅದು ಅರೆಪ ಅಪಾರದರ್ಶಕ ಅಲ್ಲ. So the statement is true. See the next question, coconut oil is soluble in water. ತೆಂಗಿನ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ನೀರಿನಲ್ಲಿ ಕರಗುತ್ತದೆ. ತಪ್ಪು, ಫಾಲ್ಸ್ ಅಂತ ಇದೆ. ಹೌದು, ನೀವು ಯಾವುದೇ ಎಣ್ಣೆಯನ್ನು ಒಂದು ಲೋಟದಲ್ಲಿ ನೀರನ್ನು ತಗೊಂಡು ಅದ್ರ ಮೇಲೆ ಎಣ್ಣೆ ಹಾಕಿ ತೇಲುತ್ತೆ, ಮುಳುಗೋದಿಲ್ಲ ಅಥವಾ ಕರಗೋದಿಲ್ಲ ನೀರು, ನೀರಿನಲ್ಲಿ ಎಣ್ಣೆ. ಸೊ ಅದಕ್ಕೋಸ್ಕರ ಕೊಬ್ಬರಿ ಎಣ್ಣೆ ಏನು ನೀರಿನಲ್ಲಿ ಕರಗೋದಿಲ್ಲ, ಇಲ್ಲಿ ಕರಗುತ್ತದೆ ಅಂತ ಕೊಟ್ಟಿರೋದ್ರಿಂದ ಈ ಸ್ಟೇಟ್ಮೆಂಟು ತಪ್ಪು, false. See the next question, wooden dust in wooden dust is sol insoluble in water. ಹೌದು, ಏನು ಮರದ ಚೂರು ಅಥವಾ ಮರದ ಪುಡಿ ನೀರಿನಲ್ಲಿ ಕರಗುವುದಿಲ್ಲ. ಸರಿ, ನೀವು ಮರದ ಪು ಚೂರನ್ನು ತಗೊಂಡು ನೀರಿನಲ್ಲಿ ಹಾಕಿ ಮಿಕ್ಸ್ ಮಾಡಿ, ಎಷ್ಟೇ ಮಿಕ್ಸ್ ಮಾಡಿದ್ರೂ ನೀರಿನಲ್ಲಿ ಕರಗೋದಿಲ್ಲ. ಸೊ ಈ statement correct. See the next question J, copper shows lustre appearance. Copper ಅನ್ನೋದೇನು? ಮೆಟಲ್, ತಾ ತಾಮ್ರ. ಕಾಪರ್ ಅಂದರೆ ತಾಮ್ರ. ತಾಮ್ರ ಹೊಳೆಯುತ್ತದೆ ಅಂತ ಹೇಳ್ತಾ ಇದ್ದಾರೆ. ಹೌದು, ತಾಮ್ರ ಹೊಳೆಯುತ್ತದೆ, ಅದಕ್ಕೆ ಈ ಸ್ಟೇಟ್ಮೆಂಟು ಟ್ರೂ. ಮೆಟಲ್ಸ್, ತಾಮ್ರ ಅಂತಲ್ಲ, ಎಲ್ಲ ಮೆಟಲ್ಗಳು, ಲೋಹಗಳು ಹೊಳೆಯುತ್ತವೆ. ಓಕೆನಾ? See the next question K, vinegar mixes well in water. Vinegar ಅದೊಂದು ರಾಸಾಯನಿಕ ದ್ರವ, ಇದು ನೀರಿನಲ್ಲಿ ಚೆನ್ನಾಗಿ ಕರಗುತ್ತದೆ. ಟ್ರೂ ಅಂತ ಇದೆ. ಹೌದು, ನೀವು ವಿನಿಗರ್ ನಿಮ್ಮ ಮನೆಗಳಲ್ಲಿ ಈಗ ಕೇಕ್ ಎಲ್ಲ ಮಾಡ್ಬೇಕಾದ್ರೆ ಯೂಶ್ವಲಿ ಮನೇಲಿ ಇಟ್ಕೊಂಡಿರ್ತಾರೆ. ನೀವು ಈ ಪ್ರಯೋಗವನ್ನು ಬೇಕಾದರೆ ಮಾಡ್ಬೋದು. ಮನೇಲಿ ಒಂದು ಗ್ಲಾಸಲ್ಲಿ ನೀರು ತೊಗೊಂಡು ಅದಕ್ಕೆ ಒಂದೆರಡು ಹನಿ ವಿನಿಗರನ್ನು ಹಾಕಿ ಚೆನ್ನಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡಿ ನೀರಿನ ಜೊತೆ ವಿನಿಗರ್ ಮಿಕ್ಸ್ ಆಗಿಬಿಡುತ್ತೆ. ಸೊ ವಿನಿಗರು ಮಿಕ್ಸ್ ಆಗುತ್ತೆ, ಅದಕ್ಕೋಸ್ಕರ ಈ ಸ್ಟೇಟ್ಮೆಂಟು ಸರಿ. See the next question, wooden pieces do not float on water. ಇಲ್ಲಿ ಏನು ಹೇಳ್ತಾ ಇದ್ದಾರೆ ಮತ್ತೆ, ಮರದ ತುಂಡುಗಳು ನೀರಿನಲ್ಲಿ ತೇಲೋದಿಲ್ಲ ಅಂತ ಹೇಳ್ತಿದ್ದಾರೆ. ಇದು ಏನು ತಪ್ಪು. ಮರದ ಪೀಸು ಅಥವಾ ಮರದ ತುಂಡು ನೀರಿನಲ್ಲಿ ತೇಲುತ್ತವೆ, ಅದಕ್ಕೋಸ್ಕರ ಈ ಸ್ಟೇಟ್ಮೆಂಟು ತಪ್ಪು. ಇದಿಷ್ಟು true and false questions. Next go for third question, find the add out add one out from the following. ಹಾಗಂದ್ರೆ ಏನು, ಈ ವಾಕ್ಯಗಳಲ್ಲಿ ಗುಂಪಿಗೆ ಸೇರದ ಒಂದು ಶಬ್ದವನ್ನು ತೆಗೆಯಿರಿ ಅಥವಾ ಗುಂಪಿಗೆ ಸೇರದ ಪದವನ್ನು ಗುರುತಿಸಿ ಅಂತ ಇದೆ. See the first, chair, bed, table, baby and cupboard. ಇಲ್ಲೇನಿದೆ? Chair ಇದು ಒಂದು ವಸ್ತು, ಬೆಡ್ ಒಂದು ವಸ್ತು, ಟೇಬಲ್ ಇದು ಒಂದು ವಸ್ತು, ಬೇಬಿ ಅನ್ನೋದೇನು ಇದು ಒಂದು ಜೀವಿ, ಕಬೋರ್ಡ್ ಅನ್ನೋದು ಒಂದು ವಸ್ತು. ಇದೆಲ್ಲ ನಾನ್ ಲಿವಿಂಗ್ ಥಿಂಗ್ಸು. ಆದರೆ ಇಲ್ಲಿ ಬೇಬಿ ಅನ್ನೋದು ಮಾತ್ರ ಲಿವಿಂಗ್ ಥಿಂಗ್ಸು. ಸೊ ಇದನ್ನು ನಾವು ಹ್ಯಾಡ್ ಔಟ್ ಮಾಡಬೇಕು, ಹೊರಗಡೆ ತೆಗೆದಿಡಬೇಕು. See the second question, rose, jasmine, boat, marigold, lotus. ಇಲ್ಲೂ ನೋಡಿ, ರೋಸು, ಜಾಸ್ಮಿನ್, ಮಾರಿಗೋಲ್ಡು ಮತ್ತು ಲೋಟಸ್ ಈ ನಾಲ್ಕು ಫ್ಲವರು. ಬೋಟ್ ಅನ್ನೋದೇನು ಒಂದು ವಸ್ತು, ಇದು ಹೂವು ಅಲ್ಲ, ಬೋಟ್. ಅದಕ್ಕೋಸ್ಕರ ಈ ವಾಕ್ಯವನ್ನು, ಈ ಪದವನ್ನು ತೆಗಿಬೇಕು. See the third question, aluminium, iron, copper, silver, sand. ಇಲ್ಲಿ ಅಲ್ಯೂಮಿನಿಯಂ ಅನ್ನೋದು ಒಂದು ಮೆಟಲು, ಐರನ್ ಒಂದು ಮೆಟಲು, ಕಾಪರು ಒಂದು ಮೆಟಲು, ಸಿಲ್ವರು ಒಂದು metal, but sand it is not a metal, ಇದು ಒಂದು ವಸ್ತು, ನೈಸರ್ಗಿಕ ವಸ್ತು. ಸೊ ಸ್ಯಾಂಡನ್ನು ನಾವು ಹೊರಗಡೆ ತೆಗಿಬೇಕು. ನೀವು ಇದನ್ನೆಲ್ಲ ತಿಳ್ಕೊಂಡಿರಬೇಕು. ಜೀವಿಗಳಂದ್ರೆ ಯಾವುದು, ನಿರ್ಜೀವಿ ಯಾವುದು, ಹೂಗಳು ಮತ್ತು ಮೆಟಲ್ ಯಾವುದು, ನಾನ್ ಮೆಟಲ್ ಯಾವುದು, ಇದು ಗೊತ್ತಿದ್ರೆ ನಿಮಗೆ ಆ್ಯಡ್ ಔಟ್ ಮಾಡೋದಕ್ಕೆ ಈಸಿ ಆಗುತ್ತೆ, ಇಲ್ಲಾಂದರೆ ಕಷ್ಟ ಆಗುತ್ತೆ. See the fourth question, sugar, salt, sand, copper, copper sulphate. ಇಲ್ಲಿ ನೋಡಿ, ಶುಗರ್ ಅನ್ನೋದು ಒಂದು ನೀರಿನಲ್ಲಿ ಕರಗುವಂತಹ ವಸ್ತು, ಸಾಲ್ಟು ನೀರಿನಲ್ಲಿ ಕರಗುತ್ತೆ, ಕಾಪರು ನೀರಿನಲ್ಲಿ ಪೂರ್ ಕಾಪರ್ ಸಲ್ಫೇಟು ನೀರಿನಲ್ಲಿ ಪೂರ್ತಿಯಾಗಿ ಕರಗೋಗುತ್ತೆ. ಆದರೆ ಮಣ್ಣು, ಸ್ಯಾಂಡ್, ಮರಳು ನೀರಿನಲ್ಲಿ ಪೂರ್ತಿಯಾಗಿ ಕರಗೋದಿಲ್ಲ. ಇದೆಲ್ಲ ಕರಗುವ ವಸ್ತುಗಳು, ಇದು ಕರಗದೇ ಇರುವಂತಹ ವಸ್ತು. ಅದಕ್ಕೋಸ್ಕರ ಇದನ್ನು ಹೊರಗಡೆ ತೆಗಿಬೇಕು. See the fifth question, ice cube, water, wooden box, paper, steel box. ಇಲ್ಲಿ ನೋಡಿ, ಐಸ್ ಕ್ಯೂಬ್ ಅನ್ನೋದು ಒಂದು ಸಾಲಿಡ್ ಘನ ವಸ್ತು, ವುಡನ್ ಬಾಕ್ಸ್ ಅನ್ನೋದು ಒಂದು ಘನ ವಸ್ತು, ಪೇಪರು ಒಂದು ವಸ್ತು, ಘನ ವಸ್ತುವೇ ಅದುವೇ. ಘನ ಅಂದರೆ ತುಂಬ ಗಟ್ಟಿಯಲ್ಲ, ಮೃದು ವಸ್ತು. ಸ್ಟೀಲ್ ಬಾಕ್ಸ್ ಇದು ಒಂದು ಘನ ವಸ್ತು, ಆದರೆ ವಾಟರ್ ಅನ್ನೋದೇನು ದ್ರವ ವಸ್ತು, ಲಿಕ್ವಿಡ್. ಇದೆಲ್ಲ ಸಾಲಿಡ್ ಮೆಟೀರಿಯಲ್ಲು, ಇದು ಒಂದು ಮಾತ್ರ ಲಿಕ್ವಿಡ್ ಮೆಟೀರಿಯಲ್ಲು. ಸೊ ವಾಟರನ್ನು ಹೊರಗಡೆ ತೆಗಿಬೇಕು. See the next question, coconut oil, vinegar, water, orange, mustard oil. ಇಲ್ಲಿ ನೋಡಿ, ಕೊಕೊನಟ್ ಆಯಿಲ್ ಅನ್ನೋದು ಕೊಬ್ಬರಿ ಎಣ್ಣೆ, ವಿನಿಗರ್ ಇದು ಒಂದು ದ್ರವ, ವಾಟರು ದ್ರವ, ಆರೆಂಜ್ ಏನಂದೇನು ಹಣ್ಣು, ಮಸ್ಟರ್ಡ್ ಆಯಿಲು ಸಾಸಿವೆ ಎಣ್ಣೆ, ಇದೆಲ್ಲ ಎಣ್ಣೆಗಳು ಮತ್ತು ದ್ರವ ವಸ್ತು. ಆರೆಂಜ್ ಅನ್ನೋದೇನು ಒಂದು ಹಣ್ಣು, ಅದಕ್ಕೋಸ್ಕರ ಆರೆಂಜನ್ನು ಹೊರಗಡೆ ತೆಗಿಬೇಕು.
Okay, see the seventh question, cotton, iron, aluminium, silver, copper. Cotton ಅನ್ನೋದೇನು ಒಂದು ಮೃದುವಾದಂತಹ ವಸ್ತು, ಐರನ್ನು ಘನ ವಸ್ತು, ಗಟ್ಟಿ ವಸ್ತು, ಅಲ್ಯೂಮಿನಿಯಮ್ಮು ಗಟ್ಟಿಯಾದಂತಹ ವಸ್ತು, ಸಿಲ್ವರು ಮತ್ತು ಕಾಪರು ಇದು ಅಷ್ಟೇ ಮೆಟಲ್ಸು. ಇವೆಲ್ಲ ಮೆಟಲ್ಲು ಅಂತನೂ ಆಗುತ್ತೆ, ಘನ ವಸ್ತು ಅಂತನೂ ಆಗುತ್ತೆ. ಇದು ಘನ ಸ ಕಾಟನ್ ಅನ್ನೋದೇನು ಒಂದು ಮೃದುವಾದ ವಸ್ತು, ಅದಕ್ಕೆ ಕಾಟನನ್ನು ಹೊರಗಡೆ ತೆಗಿಬೇಕು. See the eighth question, vegetable, toys, metals, any substance. ಇಲ್ಲಿ ವೆಜಿಟೇಬಲ್ ಟಾಯ್ಸ್ ಅನ್ನೋದೇನು ಒಂದು ಆಟ ಸಾಮಾನು, ಮೆಟಲ್ಸು ಒಂದು ವಸ್ತು, ಬೇರೆ ಯಾವುದಾದ್ರೂ ಆಟ ಸಾಮಾನು ಒಂದು ವಸ್ತು ಆಗುತ್ತೆ. ಆದರೆ ವೆಜಿಟೇಬಲ್ ಅನ್ನೋದು ಮಾತ್ರ ತಿನ್ನುವಂತಹ ವಸ್ತು, ಅದಕ್ಕೋಸ್ಕರ ಇದನ್ನು ಹೊರಗೆ ತೆಗಿಬೇಕು. ಓಕೆನಾ? ಇದಿಷ್ಟು third questions. See the fourth question, fill in the blanks with suitable answers ಅಂತ ಇದೆ. ಬಿಟ್ಟ ಸ್ಥಳವನ್ನು ಸರಿಯಾದ ಪದದೊಂದಿಗೆ ಪೂರ್ತಿ ಮಾಡಿ, ಭರ್ತಿ ಮಾಡಿ. See the first question, metals are usually looking like dash in nature. ಲೋಹಗಳು ಸಾಮಾನ್ಯವಾಗಿ ಯಾವ ರೀತಿ ಕಾ ಕಂಡುಬರುತ್ತದೆ? ಯಾವ ರೀತಿ ಕಂಡುಬರುತ್ತೆ ಲೋಹಗಳನ್ನು ನಾವು ತಕ್ಷಣ ನೋಡಿದ ತಕ್ಷಣ? ಶೈನಿ ಆರ್ ಲಶ್ಚರ್. ಸಾಮಾನ್ಯವಾಗಿ ಲೋಹಗಳನ್ನು ನೋಡಿದ ತಕ್ಷಣ ನಮಗೆ ಹೊಳಪು ಕಂಡುಬರುತ್ತದೆ. ಇದು ಯಾವ ಥರ nature? Shiny or lustre in nature. See the second question, example for water soluble substances is. ನೀರಿನಲ್ಲಿ ಕರಗುವಂತಹ ವಸ್ತುಗಳಿಗೆ ಉದಾಹರಣೆ ಯಾವುದು? ಸಾಲ್ಟ್ ಆ್ಯಂಡ್ ಶುಗರ್, ಸಕ್ಕರೆ ಮತ್ತು ಉಪ್ಪು. See the third question, example for water insoluble substances is. ನೀರಿನಲ್ಲಿ ಕರಗದೇ ಇರುವಂತಹ ವಸ್ತುಗಳಿಗೆ ಉದಾಹರಣೆ ಯಾವುದು? ಚಾಕ್ ಪೌಡರ್, ಸ್ಟೋನ್, ಸ್ಯಾಂಡ್. ಸೀಮೆ ಸುಣ್ಣದ ಪುಡಿ, ಕಲ್ಲು ಮತ್ತು ಮರಳು, ಇದು ನೀರಿನಲ್ಲಿ ಕರಗದೇ ಇರುವಂತಹ ವಸ್ತುಗಳಿಗೆ ಉದಾಹರಣೆ. ಈ ಕ್ವಶನನ್ನು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನೀರಿನಲ್ಲಿ ಕರಗುವ ವಸ್ತುಗಳು, ಇದು ನೀರಿನಲ್ಲಿ ಕರಗದೇ ಇರುವಂತಹ ವಸ್ತುಗಳು. See the fourth question, coconut oil is dash in water. Coconut ಕೊಬ್ಬರಿ ಎಣ್ಣೆ ನೀರಿನಲ್ಲಿ ಏನಾಗುತ್ತೆ? ಫ್ಲೋಟ್, ತೇಲುತ್ತಲ್ವ? ಯಾವುದೇ ಎಣ್ಣೆ ಆಗಲಿ ಅದು ನೀರಿನ ಮೇಲೆ ತೇಲುತ್ತೆ. See the fifth question, iron sink in dash. ಕಬ್ಬಿಣ ಮುಳುಗುತ್ತೆ ಯಾವುದ್ರಲ್ಲಿ? ಇಲ್ಲಿ ಉಲ್ಟಾ ಕೇಳಿದ್ದಾರೆ, ಕಬ್ಬಿಣ ಮುಳುಗುತ್ತೆ ಯಾವುದ್ರಲ್ಲಿ? ವಾಟರಲ್ಲಿ ಮುಳುಗುತ್ತೆ, ಎಣ್ಣೆಯಲ್ಲೂ ಮುಳುಗುತ್ತೆ. You can write oil and water also. Sixth question, sugar is insoluble in. ಸಕ್ಕರೆ ಕರಗುವುದಿಲ್ಲ ಯಾವುದ್ರಲ್ಲಿ? ಆಯಿಲು, ಆಯಿಲ್ ಅಂತ ಇದೆ ಆನ್ಸರು. ನೀರಿನಲ್ಲಿ ಕರಗೋದ್ರಿಂದ ನೀವು ನೆಕ್ಸ್ಟ್ ಆಪ್ಷನ್ ಯಾವ್ದು ಇಟ್ಕೋಬೇಕು? ಆಯಿಲನ್ನೇ ಇಟ್ಕೋಬೇಕು. ಸಕ್ಕರೆ ನೀರಿನಲ್ಲಿ ಕರಗುತ್ತೆ ಅಂತ ಗೊತ್ತಾದ್ಮೇಲೆ ಇನ್ನು ಯಾವುದ್ರಲ್ಲಿ ಕರಗಲ್ಲ? ಇನ್ಸಾಲ್ಯುಬಲ್ ಇನ್ ಆಯಿಲ್, ಎಣ್ಣೆಯಲ್ಲಿ ಕರಗೋದಿಲ್ಲ. Seventh question, salt is soluble in. ಉಪ್ಪು ಕರಗುತ್ತದೆ ಯಾವುದ್ರಲ್ಲಿ ಕರಗುತ್ತೆ? ಎಣ್ಣೆಯಲ್ಲಿ ಕರಗೋದಿಲ್ಲ ಉಪ್ಪು, ಸೊ ನೀರಿನಲ್ಲೇ ಕರಗುತ್ತೆ. ಇದು ಗೊತ್ತಿರ್ಬೇಕು ನಿಮಗೆ.
Eighth question, there are some materials through which you are not able to see are called. ಯಾವುದಾದ್ರೂ ಕೆಲವೊಂದು ವಸ್ತುಗಳನ್ನು ನಾವು ನೋಡಲು ಸಾಧ್ಯವಾಗೋದಿಲ್ಲ ಯಾವುದೋ ಒಂದು ಪರದೆಯ ಮುಖಾಂತರ, ಅದನ್ನು ಏನಂತ ಕರಿತೀವಿ? ಒಪೇಕ್, ಅಪಾರದರ್ಶಕ ಅಂತ ಕರಿತೀವಿ. ಓಕೆನಾ? See the ninth question, example for translucent materials are. ಇಲ್ಲಿ ನೋಡಿ, ಅರೆಪಾರದರ್ಶಕ ವಸ್ತುಗಳಿಗೆ ಉದಾಹರಣೆ ಯಾವುದು ಅಂತ. ಆಯಿಲ್ ಪೇಪರ್, ಒಂದು ಪೇಪರ್ಗೆ ಅಂದರೆ ಬುಕ್ಕಲ್ಲಿರುವಂಥ ಒಂದು ಕಾಗದದ ಪೇಪರ್ಗೆ ಆಯಿಲನ್ನು ಹಾಕಿ ಆ ಕಡೆ ಇರುವಂತಹ ಒಂದು ಯಾವುದಾದ್ರೂ ವಸ್ತುವನ್ನು ನೋಡೋದಕ್ಕೆ ಟ್ರೈ ಮಾಡಿ, ಅದು ಪೂರ್ತಿಯಾಗಿ ಕಾಣೋದಿಲ್ಲ, ಮಬ್ಬಾಗಿ ಕಾಣುತ್ತೆ. ಅದನ್ನು ಟ್ರಾನ್ಸ್ಲೂಸೆಂಟ್, ಅರೆ ಪಾರದರ್ಶಕ ಅಂತೀವಿ. ಮತ್ತು ಕರ್ಟನ್ಗಳು, ಕೆಲವೊಂದು ಕರ್ಟನ್ಗಳು ಕಾಣ್ಬೋದು, ಬಟ್ ಸಾಮಾನ್ಯವಾಗಿ ಕರ್ಟನ್ಗಳು ಹಾಕಿದ್ರೆ ಆ ಕಡೆ ವಸ್ತುಗಳು ಕಾಣೋದಿಲ್ಲ, ಮಬ್ಬಾಗಿ ಕಾಣುತ್ತೆ. ಅದೇ ಥರ ಹನಿ, ಜೇನುತುಪ್ಪನೂ ಅಷ್ಟೇ. ಮತ್ತು ಪ್ಲಾಸ್ಟಿಕ್, ಕೆಲವೊಂದು ಪ್ಲಾಸ್ಟಿಕ್ಗಳು ಫೈಬರ್ ಥರದರಿದ್ದರೆ ಕಾಣುತ್ತೆ ಪೂರ್ತಿಯಾಗಿ, ಆದರೆ ಕೆಲವೊಂದು ಪ್ಲಾಸ್ಟಿಕ್ಗಳು ಪೂರ್ತಿಯಾಗಿ ಆ ಕಡೆ ಇರುವಂತಹ ವಸ್ತುಗಳು ಕಾಣೋದಿಲ್ಲ, ಮಬ್ಬಾಗಿ ಕಾಣುತ್ತೆ. So oil paper and curtains, plastic ಇದೆಲ್ಲ ಟ್ರಾನ್ಸ್ಲೂಸೆಂಟ್ ಮೆಟೀರಿಯಲ್ಸ್ಗೆ ಉದಾಹರಣೆಗಳು. See the next question, water is the example of dash material. ನೀರು ಉದಾಹರಣೆ ಯಾವುದಕ್ಕೆ, ಯಾವ ವಸ್ತುವಿಗೆ? ಟ್ರಾನ್ಸ್ಪರೆಂಟ್. ನೀರು ಒಂದು ಪಾರದರ್ಶಕ ವಸ್ತು, ಅಂದರೆ ನೇರವಾಗಿ ನಾವು ನೀರನ್ನು ಈ ಕಡೆಯಿಂದ ಆ ಕಡೆ ಇರುವಂತಹ ವಸ್ತುಗಳು ಒಂದು ಪರದೆಯ ಮುಖಾಂತರ ನೋಡ್ಬೋದು. ಆದರೆ ನೀವು ಹೇಳ್ಬೋದು ಈಗ ಚರಂಡಿ ನೀರು ಮತ್ತು ಮಳೆ ನೀರು ಅದೆಲ್ಲ ಕಚ ನೀರೆಲ್ಲ ತಂದ್ಬಿಟ್ಟು ಅದು ನೀರು ಟ್ರಾನ್ಸ್ಪರೆಂಟ್ ಇರಲ್ವಲ್ಲ ಮ್ಯಾಮ್ ಅಂತ ಕೇಳ್ಬೋದು. ಆ ಥರ ಅಲ್ಲ, ನೈಸರ್ಗಿಕವಾಗಿ ಬರುವಂತಹ ನೀರು, ಮಳೆ ನೀರಿರ್ಬೋದು, ಕೆರೆ, ಬಾವಿ, ಇದೆಲ್ಲ ನೀರು ಮೂಲತಃ ನೀರು ಟ್ರಾನ್ಸ್ಪರೆಂಟ್. ಈಗ ಕೊಳಚೆ ನೀರು, ಚರಂಡಿ ನೀರು ಇದೆಲ್ಲ ಗಲೀಜಾಗಿರುತ್ತೆ, ಅದು ಟ್ರಾನ್ಸ್ಪರೆಂಟ್ ಅಂತ ನಾವು ಹೇಳೋಕ್ಕಾಗಲ್ಲ. ಆದರೆ ಮೂಲವಾಗಿ ನೈಸರ್ಗಿಕವಾಗಿ ಪ ಪರಿಸರದಲ್ಲಿ ದೊರಕುವಂಥ ನೀರು ನಮಗೆ ಹೇಗಿರುತ್ತೆ? ಟ್ರಾನ್ಸ್ಪರೆಂಟಾಗೇ ಇರುತ್ತೆ. ಅದು ಒರಿಜಿನಲ್ ಮೂಲವಾದಂತಹ ನೀರದು. ಓಕೆನಾ? ಇದಿಷ್ಟು ಟೂ ಪಾಯಿಂಟ್ ಒನ್ ಮತ್ತು ಟೂ ಪಾಯಿಂಟ್ ಟೂನಲ್ಲಿ ನಾನು ಸಿ ಟಿಗೆ ಯೂಸ್ ಆಗೋ ಆಗುವಂತೆ ಮಾಡಿರುವಂಥ ಕ್ವಶನ್ಸು. ನೆಕ್ಸ್ಟ್ ಕ್ಲಾಸಲ್ಲಿ ಎಮ್ ಸಿ ಕ್ಯೂ ಕ್ವಶನ್ಸ್ ಮತ್ತು ಮ್ಯಾಚ್ the ಫಾಲೋಯಿಂಗನ್ನು ಪ್ರಿಪೇರ್ ಮಾಡೋಣ, ಅದನ್ನು ಡಿಸ್ಕಸ್ ಮಾಡೋಣ. ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಮತ್ತು ಮ್ಯಾಚ್ the following. ಇದಿಷ್ಟು ಈ ಕ್ಲಾಸಲ್ಲಿ ನಾನು ಪ್ರಿಪೇರ್ ಮಾಡಿರುವಂತಹ ಕ್ವಶನ್ ಆ್ಯಂಡ್ ಆನ್ಸರ್ಸು. ಆದಷ್ಟು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ನೀವು ಇದನ್ನು ರೀಡ್ ಮಾಡಿ ಅರ್ಥ ಮಾಡ್ಕೊಳ್ಳಿ. ಸೈನ್ಸು ತುಂಬ ಕಷ್ಟ ಇರುತ್ತೆ ಅರ್ಥ ಮಾಡ್ಕೊಳ್ಳೋದು. ಕನ್ನಡ ಮೀಡಿಯಮಿಂದ ಬಂದಿರುವಂಥ ಸ್ಟೂಡೆಂಟ್ ಸಡನ್ನಾಗಿ ಇಂಗ್ಲೀಷ್ ಮೀಡಿಯಮ್ಗೆ ಹೋದರೆ ಅದಕ್ಕೋಸ್ಕರ ಈ ಕ್ವಶನ್ ಆ್ಯಂಡ್ ಆನ್ಸರ್ಸನ್ನು ಕನ್ನಡದಲ್ಲಿ ನಿಧಾನವಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನೀವು ಅರ್ಥ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ಗೆ ವೀಡಿಯೋಸ್ನ ಶೇರ್ ಮಾಡಿ. ಮತ್ತು ಇಲ್ಲಿ ನೋಡಿ, ನಾನು ನೋಟ್ ಹಾಕಿದ್ದೀನಿ. ನಿಮ್ಗೆ ಯಾವುದಾದ್ರೂ ಕ್ವಶನ್ಸ್ ಡೌಟ್ಸ್ ಇದ್ದರೆ ಅದನ್ನು ನನಗೆ ಕ್ವಶನ್ಸ್ನ ಕೇಳ್ಬೋದು. ಅದೇ ಥರ ಸಿ ಇ ಟಿಗೆ ಹೆಲ್ಪ್ ಆಗೋರಿಗೆ, ಯಾರು ಪ್ರಿಪೇರ್ ಆಗ್ತಿರ್ತಾರೆ ಆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ, ಅವ್ರಿಗೂ ಸಹ ಈ ವಿಡಿಯೋಸ್ನ ಶೇರ್ ಮಾಡಿ. ಆದಷ್ಟು ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಡಿಸ್ಕಸ್ ಮಾಡೋಣ question and answers. Okay, thank you my dear students. ಮತ್ತು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನ.